ನಮಸ್ಕಾರ ಕರ್ನಾಟಕ, ನೀವ್ ನೋಡ್ತಾ ಇದ್ದೀರಾ Sports 11 Kannada. ಇಡೀ ಭಾರತ ಕಾತರದಿಂದ ಕಾಯ್ತಾ ಇರೋ ಆ ಸುದಿನ ಬಂದೇ ಬಿಟ್ಟಿದೆ. ವುಮೆನ್ಸ್ ಪ್ರೀಮಿಯರ್ ಲೀಗ್ ಸೀಸನ್ 4ರ ಮಹಾಸಮರಕ್ಕೆ ಈಗ ವೇದಿಕೆ ಸಜ್ಜಾಗಿದೆ. ಒಂದೆಡೆ ಲೀಗ್ ಹಂತದಲ್ಲಿ ಆರು ಪಂದ್ಯಗಳನ್ನ ಗೆದ್ದು ಸಿಂಹಿಣಿಯಂತೆ ನೇರವಾಗಿ ಫೈನಲ್ಗೆ ಲಗ್ಗೆ ಇಟ್ಟಿರೋ ಹಾಲಿ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಇನ್ನೊಂದೆಡೆ ಸತತ ನಾಲ್ಕನೇ ಬಾರಿ ಫೈನಲ್ ಪ್ರವೇಶಿಸಿರೋ ಹಠಮಾರಿ ಡೆಲ್ಲಿ ಕ್ಯಾಪಿಟಲ್ಸ್. RCB ಇತಿಹಾಸ ಮರುಕಳಿಸುತ್ತಾ ಅಥವಾ ಡೆಲ್ಲಿ ತನ್ನ ಮೊದಲ ಟ್ರೋಫಿ ಗೆಲ್ಲುತ್ತಾ? ಈ ಹೈ ವೋಲ್ಟೇಜ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಶುರುವಾಗುತ್ತೆ? ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿದೆ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಗೆಳೆಯರೆ, ಈ ಪಂದ್ಯಕ್ಕೆ ಒಂದು ವಿಶೇಷ ಇತಿಹಾಸವಿದೆ. 2024ರ ಫೈನಲ್ನಲ್ಲಿ ಇದೇ RCB ತಂಡ ಡೆಲ್ಲಿಯನ್ನು ಸೋಲಿಸಿ ಚೊಚ್ಚಲ ಬಾರಿಗೆ ಟ್ರೋಫಿ ಎತ್ತಿ ಹಿಡಿದಿತ್ತು. ಈಗ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಆ ಹಳೆಯ ಸೋಲಿಗೆ ಸೇಡು ತೀರಿಸಿಕೊಳ್ಳುವ ಸುವರ್ಣ ಅವಕಾಶ ಸಿಕ್ಕಿದೆ. ಡೆಲ್ಲಿ ತಂಡ ಸತತವಾಗಿ ನಾಲ್ಕು ಬಾರಿ ಫೈನಲ್ ಪ್ರವೇಶಿಸಿದ್ದರೂ ಸಹ ಇದುವರೆಗೆ ಒಮ್ಮೆಯೂ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಇತ್ತ ಸ್ಮೃತಿ ಮಂಧಾನ ಪಡೆ ಎರಡನೇ ಬಾರಿಗೆ ಚಾಂಪಿಯನ್ ಪಟ್ಟ ಅಲಂಕರಿಸಲು ಸಜ್ಜಾಗಿದೆ. ಈ ಬಾರಿ ಯಾರು ಬಾಸ್ ಅನ್ನೋದು ಮೈದಾನದಲ್ಲೇ ನಿರ್ಧಾರವಾಗಲಿದೆ. ಈಗ ಪಂದ್ಯದ ಕಂಪ್ಲೀಟ್ ಡೀಟೇಲ್ಸ್ ನೋಡಿ. ದಿನಾಂಕ: ಈ ಮಹಾ ಫೈನಲ್ ಪಂದ್ಯವು ಫೆಬ್ರವರಿ 5ರ ಗುರುವಾರ ನಡೆಯಲಿದೆ. ಸ್ಥಳ: ಗುಜರಾತ್ನ ವಡೋದರಾದಲ್ಲಿರುವ BCA ಸ್ಟೇಡಿಯಂನಲ್ಲಿ ಈ ಕದನ ನಡೆಯಲಿದೆ. ಸಮಯ: ಸಂಜೆ ಸರಿಯಾಗಿ 7 ಗಂಟೆಗೆ ಟಾಸ್ ನಡೆದರೆ ಪಂದ್ಯವು ಭಾರತೀಯ ಕಾಲಮಾನ ಸಂಜೆ 7:30 ಗಂಟೆಗೆ ಆರಂಭವಾಗಲಿದೆ. ನೇರ ಪ್ರಸಾರ: ನೀವು ಈ ಪಂದ್ಯವನ್ನ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಮತ್ತು ಜಿಯೋ ಹಾಟ್ಸ್ಟಾರ್ ಆಪ್ನಲ್ಲಿ ಲೈವ್ ಆಗಿ ವೀಕ್ಷಿಸಬಹುದು. RCB ತಂಡದಲ್ಲಿ ಸ್ಮೃತಿ ಮಂಧಾನ, ರಿಚಾ ಘೋಷ್ ಮತ್ತು ಸ್ಫೋಟಕ ಬ್ಯಾಟರ್ ಗ್ರೇಸ್ ಹ್ಯಾರಿಸ್ ಅವರಂತಹ ಶಕ್ತಿಶಾಲಿ ಆಟಗಾರರಿದ್ದಾರೆ. ಇತ್ತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಜೆಮಿಮಾ ರಾಡ್ರಿಗೆಸ್ ನಾಯಕತ್ವದಲ್ಲಿ ಶಫಾಲಿ ವರ್ಮಾ ಮತ್ತು ಅಲಾನಾ ಕಿಂಗ್ ಅವರಂತಹ ಆಲ್ರೌಂಡರ್ಗಳ ದಂಡೆಯೇ ಇದೆ. ಈ ಇಬ್ಬರೂ ಬಲಿಷ್ಠ ತಂಡಗಳ ನಡುವೆ ಫೆಬ್ರವರಿ 5ರಂದು ಮೈದಾನದಲ್ಲಿ ಕಿಚ್ಚು ಹತ್ತೋದು ಖಚಿತ. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ಬಾರಿ WPL trophy ಯಾರ ಪಾಲಾಗುತ್ತೆ? RCB ಎರಡನೇ ಬಾರಿ ಚಾಂಪಿಯನ್ ಆಗುತ್ತಾ ಅಥವಾ ಡೆಲ್ಲಿ ಇತಿಹಾಸ ಬರೆಯುತ್ತಾ? ನಿಮ್ಮ ಫೇವರೇಟ್ ಟೀಮ್ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ RCB ಅಭಿಮಾನಿಗಳಿಗೆ ಈ ವಿಡಿಯೋ ಶೇರ್ ಮಾಡಿ. ಫೈನಲ್ ಪಂದ್ಯದ ಲೈವ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ Sports 11 Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.